Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟಿ pavithra gowda ಹಾಗೂ ನಟ ದರ್ಶನ್ ಜೈಲು ಪಾಲಾಗಿದ್ರು. ಸುಮಾರು ಆರು ತಿಂಗಳುಗಳ ಕಾಲ ಜೈಲಿನಲ್ಲಿ ಇದ್ರು. ಜಾಮೀನಿಗೆ ಸಾಕಷ್ಟು ಬಾರಿ ಅರ್ಜಿ ಹಾಕಿದ್ರು ಕೂಡ ಅವರಿಗೆ ಜಾಮೀನು ಸಿಗ್ಲಿಲ್ಲ. ಕೊನೆಗೂ ಆರು ತಿಂಗಳು ಆದ್ಮೇಲೆ ಷರತ್ತುಬದ್ಧ ಜಾಮೀನು ಸಿಗುತ್ತೆ. ಕೆಲವೊಂದು ಷರತ್ತುಗಳನ್ನ ಹೇಳಿ ಅವರಿಗೆ ಜಾಮೀನನ್ನ ನೀಡ್ತಾರೆ. ಇನ್ನು ಜಾಮೀನು ಸಿಕ್ಕಿದ್ಮೇಲೆ ಇಬ್ರು ಕೂಡ ಸ್ವಲ್ಪ ನಿರಾಳ ಅನ್ನೋ ರೀತಿಯಲ್ಲಿ ಆಗ್ತಾರೆ. ಹಾಗೆ ಜಾಮೀನು ಸಿಕ್ಕಿದ್ಮೇಲೆ pavithra gowda ಅವರು ನೇರ ಜೈಲಿನಿಂದ ದೇವಸ್ಥಾನಕ್ಕೆ ಹೋಗ್ತಾರೆ. ಅವರ ಮನೆ ಹತ್ರ ಇರುವ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತಣ್ಣೀರಿನ ಸ್ನಾನ ಮಾಡೋ ಮೂಲಕ ಏನು ಇಷ್ಟು ದಿನ ನಾನು ಅನುಭವಿಸಿದ್ದೆ ಆ ಕಷ್ಟ ಎಲ್ಲ ಇಲ್ಲಿಗೆ ಕಳೆದು ಹೋಯ್ತು ಅನ್ನೋ ರೀತಿಯಲ್ಲಿ ತಣ್ಣೀರು ಸ್ನಾನ ಮಾಡಿ ದೇವರಿಗೆ ಪೂಜೆಯನ್ನ ಮಾಡುತ್ತಾರೆ. ಹಾಗೆ ಅಲ್ಲಿ ತಮ್ಮ ಹೆಸರಿನಲ್ಲಿ ಅರ್ಚನೆಗಳನ್ನ ಕೂಡ ಮಾಡಿಸ್ತಾರೆ. ಆಗ್ಲೂ ಕೂಡ ದರ್ಶನ್ ಅವರ ಹೆಸರಲ್ಲಿ ಅರ್ಚನೆ ಮಾಡಿಸ್ತಾರೆ. ಇನ್ನು ಇದು ಆದ್ಮೇಲೆ ಕೂಡ ಅವರು ಸಾಕಷ್ಟು ದೇವಸ್ಥಾನಗಳಿಗೆ ಆಗಾಗ ಹೋಗ್ತಾನೆ ಇದ್ರು. ಇತ್ತೀಚೆಗೆ ಒಂದು ಹದಿನೈದು ದಿನಗಳ ಹಿಂದೆ ಕೂಡ ಅವರು ಮತ್ತು ಅವರ ಮಗಳು ದೇವಸ್ಥಾನದಲ್ಲಿ ವಿಡಿಯೋ ತುಂಬಾನೇ ವೈರಲ್ ಆಗಿದೆ. ಹಾಗೆ ಒಂದು ವಾರದ ಹಿಂದೆ ಕೂಡ ಅವರು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿರೋ ಅಲ್ಲಿ ತಗೊಂಡಿರೋ ಫೋಟೋಸ್ಗಳನ್ನ ಕೂಡ ಅವರ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದ್ರು. ಇನ್ನು ಈಗಲೂ ಕೂಡ pavithra gowda ಅವರು ನೂರ ನಲವತ್ನಾಲ್ಕು ವರ್ಷಕ್ಕೆ ನಡೆಯುವ ಕುಂಭಮೇಳದಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರೋ ಮಹಾಕುಂಭಮೇಳದಲ್ಲಿ ಅವರು ಭಾಗಿಯಾಗಿದ್ದಾರೆ. ಸೊ ಕುಂಭಮೇಳ ನಲವತ್ತೈದು ದಿನಗಳ ಕಾಲ ನಡೆಯುತ್ತೆ. ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ತಾವು ಮಾಡಿದ ಪಾಪ ಎಲ್ಲ ಕಳೆದು ಹೋಗುತ್ತೆ, ತಮಗೆ ಆಯಸ್ಸಾಗ್ಲಿ ಸಂಪತ್ತು ವೃದ್ಧಿ ಆಗುತ್ತೆ, ತಮ್ಮ ಜೀವನಕ್ಕೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ವಾಡಿಕೆ ಜನರಲ್ಲಿದೆ. ಹಾಗಾಗಿ ಸಾಕಷ್ಟು ಜನರು ಈ ಮಹಾಕುಂಭಮೇಳದಲ್ಲಿ ಭಾಗಿಯಾಗ್ತಾರೆ. ಇನ್ನು ಈ ನಲವತ್ತೈದು ದಿನಗಳಲ್ಲಿ ಪ್ರಮುಖವಾಗಿ ಐದು ದಿನ ಇದೆ. ಆ ದಿನದಲ್ಲಿ ಸ್ನಾನ ಮಾಡಿದ್ರೆ ಇನ್ನು ಒಳ್ಳೇದಾಗತ್ತೆ. ಆ ಐದು ದಿನಗಳು ತುಂಬಾ ಶ್ರೇಷ್ಠ ಅನ್ನೋ ವಾಡಿಕೆ ಕೂಡ ಇದೆ. ಅದೇ ರೀತಿ ಮೊನ್ನೆ ಮೌನಿ ಅಮಾವಾಸ್ಯೆಯ ದಿನ ಕೂಡ ಅಲ್ಲಿ ಪುಣ್ಯ ಸ್ನಾನ ಮಾಡೋದ್ರಿಂದ ಸಾಕಷ್ಟು ಪುಣ್ಯ ಬರುತ್ತೆ, ಆ ಶ್ರೇಷ್ಠ ಆ ದಿನ ಅನ್ನೋದು ಒಂದು ನಂಬಿಕೆ ಇದೆ. ಹಾಗಾಗಿ ಅವತ್ತು ಕೂಡ ಸಾಕಷ್ಟು ಭಕ್ತಾದಿಗಳು, ಕೋಟ್ಯಾಂತರ ಜನ ಭಕ್ತಾದಿಗಳು ಪ್ರಯಾಗ್ರಾಜ್ ಮಹಾಕುಂಭಮೇಳಕ್ಕೆ ಹೋಗಿದ್ರು. ಆಗ pavithra gowda ಅವರು ಕೂಡ ಅದೇ ಮೌನಿ ಅಮಾವಾಸ್ಯೆಯ ದಿನ ಮಹಾಕುಂಭಮೇಳಕ್ಕೆ ಪ್ರಯಾಗ್ರಾಜ್ಗೆ ಹೋಗಿದ್ದಾರೆ, ಮಹಾಕುಂಭಮೇಳಕ್ಕೆ ಹೋಗಿದ್ದಾರೆ. ಅಲ್ಲಿ ಪುಣ್ಯ ನದಿ ತ್ರಿವೇಣಿ ಸಂಗಮದಲ್ಲಿ ಶಾಹಿ ಸ್ನಾನ ಕೂಡ ಮಾಡಿದ್ದಾರೆ. ಇನ್ನು ಅವರು ಮಹಾಕುಂಭಮೇಳದಲ್ಲಿ ಕಳೆದ ಕ್ಷಣಗಳ ಬಗ್ಗೆ, ಅಲ್ಲಿ ಅವರು ಪುಣ್ಯ ಸ್ನಾನ ಮಾಡಿದ್ರ ಬಗ್ಗೆ ಎಲ್ಲದರ ಒಂದು ಝಲಕ್ ವಿಡಿಯೋವನ್ನು ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಕೂಡ ಹಂಚ್ಕೊಂಡಿದ್ದಾರೆ. ಜೊತೆಗೆ ಮೌನಿ ಅಮಾವಾಸ್ಯೆಯ ದಿನ ಪುಣ್ಯ ಸ್ನಾನ ಮಾಡಿದ ನಾನು ಧನ್ಯ ಅನ್ನೋ ಕ್ಯಾಪ್ಷನ್ ಅನ್ನ ಕೂಡ ಬರ್ಕೊಂಡಿದ್ದಾರೆ. ಇನ್ನು ಇವರು ನಟಿ ಆಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಈ ಹಿಂದೆ ಕೂಡ ಬಹಳಷ್ಟು ಆಕ್ಟಿವ್ ಆಗೇ ಇದ್ರು. ಜೈಲಿನಿಂದ ಬಂದು ಅವರು ಮಾಡಿರೋ ಒಂದೆರಡು ಪೋಸ್ಟ್ಗಳು ಕೂಡ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ದೇವರ ಪೂಜೆ ಮಾಡ್ತಾ ಇರೋದು, ಈ ರೀತಿ ದೇವರ ಪೋಸ್ಟ್ಗಳೇ ಆಗಿದೆ. ಹೀಗಾಗಿ ನೆಟ್ಟಿಗರು ಏನ್ ಕಮೆಂಟ್ ಮಾಡ್ತಾ ಇದ್ದಾರೆ ಅನ್ನೋದು ನೋಡೋದಾದ್ರೆ, ಈ ರೀತಿ ನೀವು ದೇವಸ್ಥಾನಕ್ಕೆ ಹೋಗೋದ್ರಿಂದ ನೀವು ಮಾಡಿದ ಪುಣ್ಯ ಎಲ್ಲ ಕಳೆದೋಗಲ್ಲ. ಮಹಾಕುಂಭಮೇಳದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಶಾಹಿ ಸ್ನಾನ ಮಾಡಿದ ತಕ್ಷಣ ನೀವು ಮಾಡಿದ ಪಾಪ ಕಳೆದೋಗಲ್ಲ, ಈ ಶಾಹಿ ಸ್ನಾನ ನಿಮ್ಮ ಪಾಪಕ್ಕೆ ಸಹಾಯ ಮಾಡಲ್ಲ ಅನ್ನೋ ರೀತಿಯಲ್ಲಿ ನೆಟ್ಟಿಗರು ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಈ ರೀತಿ ದೇವಸ್ಥಾನಕ್ಕೆ ಹೋಗೋದ್ರಿಂದ, ವಿಶೇಷ ರೀತಿಯ ಪೂಜೆಗಳನ್ನೆಲ್ಲ ಮಾಡಿಸೋದ್ರಿಂದ ದೇವರು ನೀವು ಮಾಡಿದ ತಪ್ಪನ್ನ ಕ್ಷಮಿಸ್ತಾನ ಅನ್ನೋ ರೀತಿ ಪ್ರಶ್ನೆಗಳನ್ನ ಕೂಡ ನೆಟ್ಟಿಗರು ಕೇಳ್ತಾ ಇದ್ದಾರೆ. ಈಗಾಗ್ಲೇ pavithra gowda ಅವರು ಕೂಡ ತಾವು ಮಾಡಿದ ಕೆಲಸಕ್ಕೆ ಪಶ್ಚಾತ್ತಾಪದಲ್ಲಿ ಇದಾರೋ ಏನೋ ಗೊತ್ತಿಲ್ಲ, ಆದ್ರೆ ತಾವು ಮಾಡಿದ ತಪ್ಪಿನಿಂದಾಗಿ ಸೊ ಸಾಕಷ್ಟು ದೇವರ ಮೊರೆ ಹೋಗ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದಾರೆ, ವಿಶೇಷ ಪೂಜೆಗಳನ್ನ ಮಾಡಿಸ್ತಾ ಇದ್ದಾರೆ, ಆ ಒಂದ್ ರೀತಿಯಲ್ಲಿ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಇದೆಲ್ಲ pavithra gowda ಅವರ ವಿಚಾರ ಆದ್ರೆ, ಇನ್ನೊಂದೆಡೆ ವಿಜಯಲಕ್ಷ್ಮಿ ಅವರು ಕೂಡ ದರ್ಶನ್ ಅವರು ಜೈಲಿನಿಂದ ಆಚೆ ಬಂದಿರೋ ಸಂತಸವನ್ನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ದರ್ಶನ್ ಅವರ ಜೊತೆಗಿರೋ ಫೋಟೋಗಳನ್ನ ಹಾಕ್ತಾ ಇದ್ದಾರೆ, ಖುಷಿಯಿಂದ ಹಬ್ಬವನ್ನ ಆಚರಿಸಿರೋ ಫೋಟೋ ಆಗಿರ್ಬೋದು, ಜೊತೆಯಲ್ಲಿ ಆ ಹಾರ್ಟ್ ಇರೋದು, ಹಾಗೆ ಅವರು ಆಚೆ ಸುತ್ತಾಡ್ತಾ ಇರೋ ಫೋಟೋಗಳನ್ನ ಕೂಡ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡೋಕ ಮೂಲಕ ತಮ್ಮ ಖುಷಿ ಕ್ಷಣಗಳನ್ನ ಅಭಿಮಾನಿಗಳಿಗೆ ಹಂಚ್ಕೋತಾ ಇದ್ದಾರೆ. ಇನ್ನು ಆ ಪೋಸ್ಟ್ಗಳನ್ನ ನೋಡಿದ ಅವರ ಅಭಿಮಾನಿಗಳು ಕೂಡ ಅಣ್ಣ ಅತ್ತಿಗೆ ಇದೇ ರೀತಿ ಖುಷಿಯಿಂದ ಇರಿ, ನಿಮ್ಮ ಈ ಪ್ರೀತಿಗೆ ಯಾರ ದೃಷ್ಟಿನೂ ಬೀಳದೆ ಇರಲಿ, ಆ ತುಂಬಾ ವರ್ಷಗಳ ಕಾಲ ನೂರ್ ಕಾಲ ನೀವು ಇದೇ ರೀತಿ ಖುಷಿಯಿಂದ ಇರಿ ಅನ್ನೋ ಕಮೆಂಟ್ಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ದರ್ಶನ್ ಅವರು ಕೂಡ ಅಷ್ಟಾಗಿ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ, ಆದ್ರೆ ಇತ್ತೀಚೆಗೆ ಕೆಲವೊಂದು ಸಿನಿಮಾದ ಪ್ರಮೋಷನ್ ಮಾಡುವ ಮೂಲಕ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಹಾಗೆ ಆದಷ್ಟು ಬೇಗ ಸಿನಿಮಾ ಮಾಡುವ ಸಾಧ್ಯತೆ ಕೂಡ ಇದೆ, ತಮ್ಮ ಅತ್ತೆ ಅವರ ಶೂಟಿಂಗಿಗೆ ಮರಳುವ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.